ಇದು ಕತ್ತಿಯಲ್ಲಿ ಬೇಕಾಗಿತ್ತು ನಮ್ಮ ಸ್ನೇಹಿತರು, ಕತ್ತಿಯಲ್ಲಿ ಕರ್ಕೊಡ್ತೀವಿ ಬಾ ಮಕ್ಕಳು ಹಾಕೋರೇನ್ರು ಕತ್ತಿಯಲ್ಲಿ ಕರಿತಾವ್ರೆ ನೋಡಿ. ಕತ್ತಿ ಯಾವ ಥರ ನಿಲ್ಸ್ಕೊಂಡು ಕರ್ಸ್ಕೋತದೆ ಅಂತ ಕತ್ತಿಯಲ್ಲಿ ತೋರಿಸ್ತಾ ಇದೀನಿ ನೋಡಿ ನಿಮಗೆ ಯಾವ ಥರ ಕರೆಯೋದು ಅಂತ. ಕತ್ತಿ ಅದು ಎಬ್ರಿಸ್ತಾವ್ರೆ ನೋಡೋಣ. ಏ ಏ ಇದು ಮೈಯೆಲ್ಲ ನಿಗರ್ತಾ ಇದೆ ಇದ್ಬಿಟ್ಟು ನೋಡೋಣ. ಬೆಳಗ್ಗೆ ಏಳು ಬೇಕಾಗಿತ್ತು, ಏಳಿಲ್ಲ ಇವರು ಮರಿ ಬಿಟ್ಬಿಟ್ಟವ್ರೆ, ಕುಡ್ಕೊಬಿಟ್ಟವೆ ಮರಿಗಳು ಪಾಪ. ಹತ್ರ ಉಂತಾವ್ ಇದ್ದಾವೆ, ಕುಡ್ಕೊಬಿಡ್ತಾವೆ. ಇಲ್ಲೇ ಮನೆಗದ್ ನೋಡ್ರಿ ಅದ್ರ ಮರಿ. ಇವರೇ ಕತ್ತೆ ಓನರು, ಚೆನ್ನಾಗಿ ಪಳಗಿಸ್ಕೊಂಡವ್ರು ಕತ್ತೆಗಳ್ನ ನೋಡ್ರಿ. ಹೆಂಗೆ ಹಸನು ನಿಂತ್ಕೊಳ್ಳೋರು ಸತಿ ಒದ್ಬಿಡ್ತವೆ ನೋಡಿ ಯಾವ ಥರ ನೋಡ್ದೆ.
ಒಂದೊಳ್ಳೆ 100 ರೂಪಾಯಿ.
ಅಲ್ಲಿ ಒಂದು ಒಳ್ಳೆ 100 ರೂಪಾಯಿ ಅಂತ ಬೆಂಗಳೂರಲ್ಲಿ ಇನ್ನೂ ರೇಟ್ ಜಾಸ್ತಿ ಮಾಡ್ತಾವ್ರೆ. ಆಮೇಲೆ ಸ್ನೇಹಿತರೆ, ಕತ್ತೆ ಹಾಲಿಂದ ಆಗೋ ಪ್ರಯೋಜನಗಳು ಏನೇನಪ್ಪ ಅಂದರೆ, ಮಕ್ಳುಗಳಿಗೆ ಹೊಟ್ಟೆಲಿ ಅರಾಗಣೆ ಆಗದರೆ ಹೊಟ್ಟೆಲಿರುವಂಥ ಗಲೀಜು ಅದೆಲ್ಲ ತೆಗೀತದೆ.
ಊಟ ಮಾಡ್ಲಿ ಅಂತ.
ಆಮೇಲೆ ಮಕ್ಳುಗಳು ಚೆನ್ನಾಗಿ ಊಟ ಮಾಡ್ತಾರೆ, ಇದು ಜ್ಞಾಪನ ಹಿಡ್ಕೊಳ್ಳಿ.
ಹಾ, ಹೊಟ್ಟೆ ಹಸುವಾಗುತ್ತೆ, ಊಟ ಮಾಡ್ಲಿ ಅಂತ.
ಹೊಟ್ಟೆ ಚೆನ್ನಾಗಿ ಹಸುವಾಯ್ತು, ಯಾರ ಮಕ್ಳುಗಳು ಊಟ ಮಾಡಲ್ಲೋ ಆವಾಗ ಅವ್ರ ಮಕ್ಳುಗಳು ಕತ್ತಿ ಹಾಲು ಕುಡಿಸಿದಾಗ ಹೊಟ್ಟೆಲಿ ಒಂಥರ ನಮ್ಮ ಕಳುಗಳಲ್ಲಿ ಪಾಚಿ ಥರ ಐತೆ, ಅದು ಹೊರಗಡೆ ಹೋಗ್ಬಿಟ್ಟು ಅವ್ರಿಗೆ ಹಸುವಾಯ್ತದೆ.
ಹಾ ಹ್ಮ್ ಹಾ ಕಲ್ಲು ಗಿಲ್ಲು ಇದು
ಹಸುವಾದಾಗ ಅವ್ರು ಊಟ ಮಾಡೋಣ ಅನ್ನಿಸ್ತದೆ. ಆವಾಗ ಏನಿರುತ್ತೆ, ಮಕ್ಳುಗಳು ಚೆನ್ನಾಗಾಯ್ತಾರೆ. ಅದರಿಂದನೇ ಕತ್ತಿ ಹಾಲು ಭಾಳ ಶ್ರೇಷ್ಠ ಅಂತ ಹೇಳೋದು.
ನಮ್ಮ ಹುಡುಗ ಅದಕ್ಕೋಸ್ಕರನೇ ಕತ್ತೆ ಹಾಲು ಕೊಡ್ತಾ ಇರೋದು.
ಅದಕ್ಕೋಸ್ಕರನೇ ನಾವು ಹಿರಿಯವರೆಲ್ಲ ಗೊತ್ತಲ್ಲ ನಿಮಗೆ, ಕತ್ತಿ ಹಾಲುಗಳೆಲ್ಲ ಬೆಂಗಳೂರುಗಳೆಲ್ಲ ಗಾಡಿಗಳೆಲ್ಲ ಹಾಕೊಂಡೋಗಿ ಮಾರ್ತಾರೆ.
ಮಾರಕ್ ಹೋಗ್ತಾರೆ ಎಲ್ಲಾನು ಒಂದೊಂದು. ಹ್ಮ್
ಇಲ್ಲಿ ನಮ್ಮ ಸ್ನೇಹಿತರು ಪರಿಚಯ ದೇಶದಿಂದ ಕರ್ಕೊಡ್ತೀವಿ ಬಾಪ ಅಂದರು, ಅದಕ್ಕೆ ಬಂದಿದ್ದೀವಿ. ಕರ್ಕೊಡ್ತಾವ್ರು ನೋಡಿ,
ಹ್ಮ್ ಇವು ಬಿಡ್ಲಿ, ಯೂಟ್ಯೂಬ್ ಕಷ್ಟ ಬೀಳೋದು ಬಿಡ್ತಾವ್ರೆ.
ಕರಿತಾವ್ರು ನೋಡಿ
ನಾವ
ಸ್ನೇಹಿತರೆ. ಆಮೇಲೆ ಕತ್ತಿ ಹಾಲು ಕರಿತಾವ್ರು ಕೇಳೋಣ ಏನೇನು ಉಪಯೋಗ ಅಂದ್ರೆ ನಾನು ಹೇಳೋದಲ್ಲ, ಅವ್ರ ಬಲೆ ಕೇಳ್ತೀನಿ.
ಹಾ ಹೇಳಪ್ಪ ಲೋಕೇಶ್.
ಲೋಕೇಶ್ ಅಣ್ಣರೇ, ಕತ್ತಿ ಹಾಲು ಇನ್ನೂ ಏನೇನು ಉಪಯೋಗ ಆಯ್ತು ಹೇಳ್ರಿ.
ಹಾಂ, ಕಫ ಕಡ್ಕೊಂಬತ್ಕು, ಕೆಮ್ಮತ್ಕು, ಊಟ ಮಾಡೋದಕ್ಕೂ ಎಲ್ಲ ಒಳ್ಳೆಯದು.
ಹಾಂ ನೋಡ್ರಿ, ಕಫಕ್ಕೆ, ಕೆಮ್ಮುದ್ಕೆ, ನೆಗಡಿಗೆ, ಅರಾಗಣೆಗೆ, ಇದಕ್ಕೆಲ್ಲ ಮಕ್ಳುಗಳಿಗೆ, ಆಮೇಲೆ ಕೈ ಕಾಲು ಹಿಡ್ಕೊಳ್ಳೋದಕ್ಕೆ ಇದಕ್ಕೆಲ್ಲ ಒಳ್ಳೇದಂತೆ ಕತ್ತಿ ಹಾಲು.
ಹಾಂ, ನೆಗಡಿ ಕೆಮ್ಮು. ಹಾಂ ಹಾಂ, ಒಳ್ಳೆಯದು. ವಾ ವಾ
ಅಷ್ಟೊಂದು ಶ್ರೇಷ್ಠ ಅಂತ ಅವ್ರು ಹೇಳ್ತಾರೆ ಸ್ನೇಹಿತರೆ.
ವಾ
ಸರಿ, ಅವ್ರು ಹೇಳೋದ್ಕಿಂತ ಜನಗಳಿಗೆ ಗೊತ್ತು ಕತ್ತಿ ಹಾಲು ಶ್ರೇಷ್ಠ.
ಕಿಡ್ನಿಗೂ ಒಳ್ಳೆ ಭಾಳ ಇದಾಗುತ್ತೆ
ಕಿಡ್ನಿಗಳು ಭಾಳ ಒಳ್ಳೇದಂತೆ ನೋಡಿ ಕತ್ತಿ ಹಾಲಿಂದ.
ವಾ ವಾ.
ನೋಡಿ. ನಮ್ಮ ಹುಡುಗ ಇನ್ನ ಕರಿಯೋ ಆಗ್ತೈತಿ, ಇನ್ನ ಸರ ಬಿಟ್ಟಿಲ್ವಾ ಇನ್ನ ಕರ.
ನೋಡಮ್ ಬನ್ನಿ, ಅವರು ಎಷ್ಟು ಕತ್ತೆ ಇದೆ ಕೇಳ್ತೀನಿ ನೋಡಿ. ಇಲ್ಲೊಬ್ರು ಅವ್ರೆ ನನ್ನ ಸ್ನೇಹಿತರು. ಅಣ್ಣ, ನಿಮ್ಮ ಎಷ್ಟು ಕತ್ತೆ ಇದೆ ಹೇಳ್ರಿ.
9 ಕಾರಣ 9.
ಹಾಂ, 9 ಕತ್ತೆ.
ಹ್ಮ್
ನೀವು 9 ಕತ್ತೆ ಒಂದೇ ಸತಿ 9 ತಗೊಂಡ್ರೆ ಆಮೇಲೆ ಎಷ್ಟು ಹೆಚ್ಚಿಸ್ಕೊಂಡ್ರಿ, ಹೆಂಗೆ ಹೆಚ್ಚಿಸ್ಕೊಂಡ್ರಿ?
ಹಿಂಗೆ ಇದಂಗೆ ಇದಂಗೆ ಒಂದು 5 ತಂದಿದ್ವಿ, ಅದರಿಂದ ಹೆಚ್ಚ ಹಂಗೆ ಬೆಳ್ಕೊಂಡಿರೋದು.
ಹಾಂ, ಕಾಸು ಕೊಟ್ಟು ತಂದಿದ್ರಾ?
ಹಾಂ
ಎಷ್ಟು ಕೊಟ್ಟು ತಂದಿದ್ರಿ ಕಾಸು?
ಓ 50,000 ಹಿಂಗೆಲ್ಲ 30,000 ಎಲ್ಲ ಬಂಡವಾಳ.
ಹಾಂ, ಒಂದೊಂದು ಕತ್ತೆ ಒಂದು ಅಂತಂದ್ರೆ ಎಷ್ಟು ತಂದಿದ್ರಿ ನೀವು?
ಹಾಂ ನಾವೊಂದು 5 ತಂದಿದ್ವಿ, ಒಂದು 50,000 ಬಂಡವಾಳ ಹಾಕಿ, ಒಂದು 60-70,000 ಹಾಕಿ ಒಂದು 5 ತಂದಿದ್ವಿ.
ಹಾಂ, ಹ್ಞೂ, ಅದರಿಂದ ಹೆಚ್ಚಿಗೆ ಮಾಡ್ಕೊಂಡ್ರಿ.
ಹ್ಞೂ ಇದು ನಾವು ಇಲ್ಲಿಂದ ಹೋಗ್ಬೇಕಾರೆ ಇದ್ದಿದ್ದು ಇದ್ರ ಮರಿ ಇಲ್ಲೆಲ್ಲ ಐತೆ ನೋಡ್ರಿ, ಅದೇ ಅದ್ರದ್ದು ಮರಿ ಇದ್ರದ್ದು.
ಈ ಕತ್ತೆ ಸಾಕೊಂಡಿದ್ರೆ ನೀವು? ಹ್ಞೂ, ನಿಮ್ಗೆ ಇದರಿಂದ ಏನೇನು ಉಪಯೋಗ ಆಯ್ತದೆ ಕತ್ತೆಗಳಿಂದ ನಿಮಗೆ?
ಹಿಂಗೆ ನಾವೇನಾದ್ರು ರಾಗಿ ಅಕ್ಕಿ ಇವೆಲ್ಲ ಹಾಕ್ಕೊಂಡು ಹೋಗಕ್ಕೂ ನಮ್ಮ ದಿಂಡು ಇವೆಲ್ಲ ಇದರಿಂದಲೇ ನಾವು ಸಾಕ್ಸೋದು.
ಇದರಿಂದ?
ಪಾತ್ರೆ ಸಾಮಾನು ಎಲ್ಲ.
ಆಮೇಲೆ ಕತ್ತೆಗಳಿಂದ
ನಾವು ತಮಿಳ್ನಾಡ್ಗಾನ ಹೋಯ್ದ್ವಿ, ಕತ್ತೆ ಮೇಲೆ ಹಾಕ್ಕೊಂಡೆ ತಮಿಳ್ನಾಡ್ಗಾನ ಹೋಗಿ ಬಂದಿರೋದು ನಾವು.
ಆಮೇಲೆ ಕತ್ತೆಗಳಿಂದ ಏನೋ ದೃಷ್ಟಿ ಪರಿಣಾಮ ಆದದಂತ ಓದದಂತಲ್ಲ, ಅದು ನಿಜಾನ ನಿಮ್ಮ ಮಡಿಕೊಂಡಿದ್ದೀರಲ್ಲ?
ಹೋಗ್ತೈತಿ ಹೋಗ್ತೈತಿ.
ಹಾಂ, ಕತ್ತೆ ಕೂಗುದ್ರೆ?
ಹಾಂ, ಕೂಗ್ತಾವಿ, ಒಳ್ಳೇದು ಆಗಲಿ ಅಂತಾನ ಯಾವನ ಇದಾದಾಗ ಕೂಗ್ತಾವಿ.
ನೋಡಿ, ಮಾಟ ಮಂತ್ರ ಯಾವುದೋ ಇದ್ರು ಕತ್ತೆ ಕೂಗಿದಾಗ ಇರಲ್ಲ. ನಮ್ಗೆ ಯಾವುದೋ ಒಂದು ಕೆಟ್ಟದು ಪರಿಣಾಮ ಇದ್ರ ಮೇಲೆ ಬೀರಲ್ತು ಕತ್ತೆ ಇದ್ರೆ ನಮ್ಮ ಗುಂಪಲ್ಲಿ ಅಂತ ಅವರು ವಿಡಿಯೋ ಮುಖಾಂತರ ತಿಳಿಸ್ತಾರೆ ನನ್ನ ಸ್ನೇಹಿತರೆ.